Hi everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅಬ್ಸರ್ವ್ ಮಾಡ್ತಿದ್ದೀರಾ, ಈಗ ತುಂಬ ಟ್ರೆಂಡ್ನಲ್ಲಿರುವಂಥ ವಿ ನೆಕ್ ಬ್ಲೌಸ್, ವಿ ನೆಕ್ಕನ್ನು ಯಾವ ರೀತಿ ಪರ್ಫೆಕ್ಟಾಗಿ ನಾವು ಸ್ಟಿಚ್ ಮಾಡೋದು, ವಿ ನೆಕ್ಕನ್ನು ನೀಟಾಗಿ ಬರೋ ರೀತಿ ಯಾವ ರೀತಿ ಲೈನಿಂಗಲ್ಲೇ ನಾವು ಅದನ್ನು ಸ್ಟಿಚ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ. ಯಾವುದೇ ಕ್ಯಾನ್ವಸನ್ನು ನಾನು ಯೂಸ್ ಮಾಡ್ದಂತೆ ನಾವು ಈ ವಿ ನೆಕ್ಕನ್ನು ತುಂಬಾ ಎಲಿಗೆಂಟಾಗಿ ಬರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಡಿಸೈನು ತುಂಬಾ ಟ್ರೆಂಡಲ್ಲಿದೆ ಈಗ. ಈ ಡಿಸೈನನ್ನು ನಾವು ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ನನ್ನ ಮಾತಿನ ಜೊತೆಗೆ ವಿಡಿಯೋನ ನೋಡಿ, ಜೊತೆಗೆ ಇದಕ್ಕೆ ನಾನು ಎಷ್ಟು ರೇಟನ್ನು ಚಾರ್ಜ್ ಮಾಡ್ತೀನಿ ಅಂತಲೂ ವಿಡಿಯೋದಲ್ಲಿ ಹೇಳ್ತೀನಿ. ಕೊನೆವರೆಗೂ ವಿಡಿಯೋ ನೋಡಿದ್ರೆ ನಿಮ್ಗೆ ತುಂಬ ವಿಷಯಗಳು ಜೊತೆಗೆ ಇದ್ರ ಡೀಟೇಲ್ಸ್ ಎಲ್ಲ ಗೊತ್ತಾಗತ್ತೆ ಅಂತ ಹೇಳ್ತಾ, ಹಾಗಿದ್ರೆ ಈಗ ವಿಡಿಯೋನ ಶುರು ಮಾಡೋಣ. ನಾನು ಲೈನಿಂಗ್ ಮೇಲೆ ಕಟಿಂಗನ್ನು ಮಾಡ್ಕೊಂಡಿದ್ದೆ. ಈಗ ನಾನು ಮೇನ್ ಫ್ಯಾಬ್ರಿಕನ್ನು ಉಲ್ಟಾ ಹಾಕ್ಕೊಂಡು ಇದನ್ನು ಸ್ಟಿಚ್ ಮಾಡ್ಕೋತಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಸ್ಟಿಚ್ ಮಾಡ್ಕೋಬೇಕು, ಯಾಕೆಂದರೆ ಸ್ಟ್ರೈಟು ವಿ ನೆಕ್ ಅಂತಂದರೆ ಗೊತ್ತಿರುತ್ತೆ, ಕೆಳಗಡೆ ಚೂಪಿಯಾಗಿ ಮೂಲೆ ರೀತಿ ಬರುತ್ತೆ. ತುಂಬಾ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದನ್ನು ನೀಟಾಗಿ ಸ್ಟಿಚ್ಚನ್ನು ಮಾಡ್ಕೋಬೇಕು. ಈ ರೀತಿ ನಾವು ಸುಮಾರು ಯಾವುದೇ ಬ್ಲೌಸನ್ನು ಸ್ಟಿಚ್ ಮಾಡಿ ಆದಷ್ಟು ನಾವು ವೆರೈಟಿಯಾಗಿ ಈಗ ಟ್ರೆಂಡಲ್ಲಿ ಏನು ನಡೀತಿದೆ ಆ ರೀತಿ ಬ್ಲೌಸ್ಗಳನ್ನು ಸ್ಟಿಚ್ ಮಾಡೋದನ್ನು ಕಲಿಬೇಕು. ಡಿಸೈನ್ಸನ್ನು ಕಲಿತ್ರೆ ನಾವು ಎಲ್ಲ ರೀತಿ ಈಗ ಒಂದು ಕಡೆ ಬ್ಲೌಸನ್ನು ಕೊಡ್ತಾರೆ ಅಂತ ಆದರೆ ಒಂದು ಟೈಲರಿಂಗ್ ಕೆಲಸ ನಾವು ಸ್ಟಾರ್ಟ್ ಮಾಡ್ತೀವಿ ಅಂತಂದಾಗ ಈ ನಾರ್ಮಲ್ ಬ್ಲೌಸ್ ಅಷ್ಟನ್ನೇ ಸೀಮಿತ ಆಗಿರದಂತೆ ಅಷ್ಟಕ್ಕೆ ಸೀಮಿತವಾಗಿರಬಾರ್ದು. ನಾವು ಎಲ್ಲ ರೀತಿ ಡಿಸೈನ್ಸನ್ನು ಆದಷ್ಟು ಒಂದು 100% ಎಲ್ಲ ಡಿಸೈನ್ಸು ಅಂದರೆ ಒಂದು 50% ಡಿಸೈನ್ ಮಾಡೋದನ್ನಾದರೂ ನಾವು ಕಲ್ತಿರ್ಬೇಕಾಗತ್ತೆ. ಯಾಕೆ ಅಂತಂದಾಗ ಇವತ್ತಿನ ಏನೇ ಬ್ಲೌಸನ್ನು ಸ್ಟಿಚ್ ಮಾಡ್ತಾರೆ ನೋಡಿ, ಈಗ ಪ್ರೆಸೆಂಟು ಯಾರೂ ಡಿಸೈನ್ಸ್ ಇಲ್ಲದಂತೆ ಪ್ಲೈನ್ ಬ್ಲೌಸನ್ನು ವೇರ್ ಮಾಡೋರು ತುಂಬ ಅಂದರೆ ತುಂಬ ಒಂದು 0.5% ಅಷ್ಟು ಸಿಗ್ಬೋದೇನೋ ಅಷ್ಟೇ. ಇವತ್ತಿನ ಈ ಜನ್ರೇಷನ್ ಏನಿದೆ ಅಷ್ಟು ಪ್ರತಿಯೊಬ್ಬರು ಒಂದು ಯಾವುದೇ ಒಂದು ಚಿಕ್ಕ ಸೀರೆ ತಗೊಂಡ್ರು, ಒಂದು ಚಿಕ್ಕ ಅಂದರೆ ಒಂದು ಚಿಕ್ಕ ಅಮೌಂಟಿನ ಸೀರೆ ತಗೊಂಡ್ರು ಅದಕ್ಕೆ ಡಿಸೈನನ್ನು ಮಾಡಿಸ್ದೇ ಇರಲ್ಲ. ಈಗ ನೋಡಿ, ಎಲ್ಲ ಸ್ಟ್ರೈಟಾಗೆಲ್ಲ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ನ್ಯಾಚ್ ಮಾಡಿಕೊಂಡು ಇದನ್ನು ಫೋಲ್ಡ್ ಮಾಡ್ಕೋತಿದ್ದೀನಿ. ಫೋಲ್ಡನ್ನು ಮಾಡ್ಕೋತಾ ಇದ್ದೀನಿ ನೋಡಿ. ಫೋಲ್ಡ್ ಮಾಡಿದಾಗ ಏನಾಗಬೇಕು, ಮೇನ್ ಫ್ಯಾಬ್ರಿಕ್ ಮೇಲೆ ಬರಬೇಕು, ಕೆಳಗಡೆ ಬಂದು ಪ್ಲೈನ್ ಏನು ನಾವು ಲೈನಿಂಗನ್ನು ಕಟಿಂಗ್ ಮಾಡಿದ್ದೀವಲ್ಲ ಅದು ಕೆಳಗಡೆ ಹೋಗಬೇಕಾಗತ್ತೆ. ಇದರಲ್ಲಿ ಒಂದು ಏನು ಟಿಪ್ಸ್ ಅಂತಂದರೆ, ನಮಗೆ ಈ ರೀತಿ ಸ್ಟಿಚಿಂಗನ್ನು ಮಾಡೋದ್ರಿಂದ ಬೇಗನೂ ಕೆಲಸ ಆಗುತ್ತೆ ಮತ್ತು ಈಸಿಯಾಗಿ ಸ್ಟಿಚ್ ಮಾಡ್ಬೋದು. ಇದಕ್ಕೆ ಕ್ಯಾನ್ವಾಸ್ ಯೂಸ್ ಮಾಡಿ ಮಾಡ್ಬೋದು. ಬಿಗಿನರ್ಸ್ ಆದಾಗ ಅದು ಕ್ಯಾನ್ವಾಸ್ ಎಲ್ಲ ಕಟಿಂಗ್ ಮಾಡಿ ಅದನ್ನು ನೀಟಾಗಿ ಅದಕ್ಕೆ ಸ್ಟಿಚ್ ಮಾಡುವಂಥದ್ದು ತುಂಬಾ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಈಸಿ ಮೆಥಡಲ್ಲಿ ಬಿಗಿನರ್ಸ್ಗೆ ಹೆಲ್ಪ್ ಆಗೋ ರೀತಿ ಈ ಸ್ಟಿಚಿಂಗನ್ನು ತೋರಿಸ್ಕೊಡ್ತಿದ್ದೀನಿ. ಈಗಾಗಲೇ ಇದ್ರ ಕಟಿಂಗನ್ನು ಯಾವ ರೀತಿ ವೀನೆಕ್ಕನ್ನು ಕಟಿಂಗ್ ಮಾಡೋದು ಅಂತ ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಬೇಕಿದ್ದರೆ ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ ನೋಡಿ. ಈ ಮೂಲೆ ಏನಿದೆಯಲ್ಲ ಪರ್ಫೆಕ್ಟಾಗಿ ಪರ್ಟಿಕ್ಯುಲರ್ಲಿ ಆ ಮೂಲೆ ಏನು ಬರುತ್ತೆ ನೋಡಿ, ವಿ ಅನ್ನೋ ಶೇಪಲ್ಲಿ ಬರುವಂಥ ಜಾಗ ಏನಿದೆಯಲ್ಲ ಅಲ್ಲಿ ನೀಟಾಗಿ ಸ್ಟಿಚ್ ಆಗಬೇಕು. ಮತ್ತು ಅದನ್ನು ಸ್ಟಿಚ್ ಮಾಡೋ ಮೊದಲು ಅದಕ್ಕೆ ಸ್ವಲ್ಪ ನ್ಯಾಚನ್ನು ಮಾಡ್ಕೋಬೇಕಾಗತ್ತೆ. ನಾವು ನ್ಯಾಚ್ ಮಾಡ್ಕೊಳ್ಳೋ ಉದ್ದೇಶ, ನಾವು ಫೋಲ್ಡನ್ನು ಮಾಡಿದಾಗ ಅದು ಆಟೋಮೆಟಿಕ್ಕಾಗಿ ಈಸಿಲಿ ಅದು ಫೋಲ್ಡಿಂಗ್ ಆಗುತ್ತೆ, ನಮಗೆ ಸ್ಟಿಚಿಂಗ್ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ಈ ರೀತಿ ಮಾಡಿದ್ರು ಪರ್ಫೆಕ್ಟಾಗಿ ಕೂರುತ್ತೆ. ನಾವು ಕೆಲವ್ರು ಏನು ಮಾಡ್ತಾರೆ, ನಮಗೆ ಕ್ಯಾನ್ವಾಸ್ ಯೂಸ್ ಮಾಡೇ ಮಾಡಬೇಕು ಡಿಸೈನ್ನ ಅಂತ ಕೇಳ್ತಾರೆ ಕಸ್ಟಮರೇ. ಅದು ಏನಕ್ಕೆ ಅಂತಂದರೆ ಕ್ಯಾನ್ವಾಸ್ ಯೂಸ್ ಮಾಡಿದಾಗ ಅದು ಸ್ವಲ್ಪ ತಿಕ್ನೆಸ್ಸಾಗಿ ಕ್ಯಾನ್ವಾಸು ಹಾಕಿರ್ತೀವಿ ನೋಡಿ, ಸ್ವಲ್ಪ ಮಂದವಾಗಿ ಆ ಡಿಸೈನ್ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ನಾನು ಬಿಗಿನರ್ಸ್ಗೋಸ್ಕರ ಈ ಹೊಸ್ದಾಗಿ ಡಿಸೈನನ್ನು ಕಲಿತಾ ಇರುವಂಥವ್ರಿಗೆ ಅಂತ ಈ ಈಸಿ ಮೆಥಡನ್ನು ತೋರಿಸ್ಕೊಟ್ಟಿದ್ದೀನಿ. ನೆಕ್ಸ್ಟು ಡಿಸೈನ್ ಮಾಡುವಾಗ ನಾನು ಕ್ಯಾನ್ವಾಸ್ ಯೂಸ್ ಮಾಡಿ ಮಾಡಿ ನಿಮಗೆ ಆ ಒಂದು ಮೆಥಡ್ ಯಾವ ರೀತಿ ಮಾಡುವಂಥದ್ದು ಅಂತಲೂ ನಾವು ತೋರಿಸ್ಕೊಡ್ತೀವಿ. ಈಗ ನೋಡಿ, ಪರ್ಫೆಕ್ಟಾಗಿ ವಿ ನೆಕ್ಕು ರೆಡಿಯಾಗಿದೆ. ಈ ವಿ ನೆಕ್ಕನ್ನು ನಾವು ಈಗ ಫುಲ್ಲು ಲೈನಿಂಗ್ ಏನಿದೆಯಲ್ಲ ಅದನ್ನು ಅಟ್ಯಾಚ್ ಮಾಡ್ಕೋಬೇಕು. ಈಗಾಗಲೇ ನಾನು ಏನು ಹೇಳ್ತಿದ್ದೆ ಅಂದರೆ, ಯಾವುದೇ ಒಂದು ಚಿಕ್ಕ ಅಮೌಂಟಿನ ಸ್ಯಾರಿ ತಗೊಂಡ್ರು ಅದಕ್ಕೊಂದು ಮಿನಿಮಮ್ ಸ್ಯಾರಿಗಿಂತ ಡಬಲ್ ಚಾರ್ಜ್ ಕೊಡುವಂಥ ಏನು ಕಸ್ಟಮರ್ಗಳು ಇದ್ದಾರೆ. ಬ್ಲೌಸು ನಾವು ಏನು ಸೀರೆನ ವೇರ್ ಮಾಡ್ತೀವಲ್ಲ, ನೀವು ಎಷ್ಟೇ ಕಡಿಮೆ ಸೀರೆ ತಗೊಂಡ್ರು ಅಲ್ಲಿರುವಂಥ ಹಾಕಿರುವಂಥ ಬ್ಲೌಸು ಒಂದು ಸ್ವಲ್ಪ ರಿಚ್ ಆಗಿದೆ, ಡಿಸೈನ್ ಆಗಿದೆ ಅಂತಂದಾಗ ಆ ಸ್ಯಾರಿ ಲೆವೆಲೇ ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ. ನೀವು ಜಾಸ್ತಿ ದುಡ್ಡಿನ ಸ್ಯಾರಿ ತಗೊಂಡು ಅದಕ್ಕೆ ಇನ್ನೊಂದು ಸಿಂಪಲಾಗಿ ಬ್ಲೌಸನ್ನು ಸ್ಟಿಚ್ ಮಾಡಿಸಿ, ಮಾಮೂಲಿ ಬ್ಲೌಸನ್ನು ಸ್ಟಿಚ್ ಮಾಡ್ಕೊಂಡು ನೀವು ನೀಟಾಗಿ ಸ್ಯಾರಿಯನ್ನು ವೇರ್ ಮಾಡಿಲ್ಲ ಅಂದರೆ ನೀವೆಷ್ಟು ಅಷ್ಟು ದುಡ್ಡು ಕೊಟ್ಟಿದ್ದೀರಾ ಅಂತಲೂ ಅನಿಸಲ್ಲ, ಆ ರೀತಿ ಆಗಿಬಿಡುತ್ತೆ. ಅದಕ್ಕೆ ನಾನು ಹೇಳುವಂಥದ್ದು, ಈಗ ನೀವು ಟೈಲರಿಂಗ್ ಕೆಲಸ ಶುರು ಮಾಡಿದ್ದೀನಿ, ನಾವು ಬೇರೆಯವರು ಬ್ಲೌಸೆಲ್ಲ ಸ್ಟಿಚ್ ಮಾಡ್ತಿದ್ದೀವಿ ಅಂತ ಆದಾಗ ನೀವು ಆರಾಮಾಗಿ ಸ್ಟಿಚ್ಚನ್ನು ಮಾಡ್ಬೋದು. ಮತ್ತು ಇನ್ನೊಂದು ವಿಷಯ ಏನಂದರೆ, ಈ ರೀತಿ ಸ್ಟಿಚ್ ಮಾಡೋದ್ರಿಂದ ನಾವು ಪ್ಲೈನ್ ಬ್ಲೌಸ್ ಒಂದು ಸ್ಟಿಚ್ ಮಾಡೋದು ಒಂದೇ, ಎರಡು ಮೂರು ಸ್ಟಿಚ್ ಮಾಡೋದು ಒಂದೇ, ಈ ರೀತಿ ಡಿಸೈನ್ಸ್ ಇರುವಂಥದ್ದನ್ನು ಒಂದು ಬ್ಲೌಸು ಸ್ಟಿಚ್ ಮಾಡೋದು ಒಂದೇ. ಅದಕ್ಕೆ ನಮಗೆ ಏನು ಹೇಳ್ತೀವಿ, ಆರ್ಥಿಕವಾಗೂ ನಮಗೆ ಹಣದಲ್ಲೂ ನಾವೇನು ಮಾಡ್ತೀವಲ್ಲ ಚಾರ್ಜು, ಅದರಲ್ಲೂ ಹೈಯೆಸ್ಟ್ ಚಾರ್ಜ್ ನಾವು ಇದರಿಂದ ಪಡಿಬೋದು. ನಾವು ಪ್ಲೈನ್ ಬ್ಲೌಸ್ಗೆ ಏನೋ ಒಂದು 100 ರುಪೀಸ್ ಚಾರ್ಜನ್ನು ಮಾಡಿದ್ರೆ ನಮಗೆ ಅದನ್ನು 2ರಿಂದ 3 ಬ್ಲೌಸನ್ನು, 3 3 4 ಬ್ಲೌಸನ್ನು ಸ್ಟಿಚ್ ಮಾಡಬೇಕಾಗತ್ತೆ. ಈ ರೀತಿ ನಾವು ಸ್ಟಿಚ್ಚನ್ನು ಮಾಡೋದ್ರಿಂದ ಈಗ ನಾವು ಲೈನಿಂಗ್ ಬ್ಲೌಸು ಅಥವಾ ಡಿಸೈನ್ ಈ ರೀತಿ ವಿ ನೆಕ್ಕಿಗೊಂದು ಕೆಳಗೆ ಬಟರ್ಫ್ಲೈ ಥರ ಒಂದು ಡಿಸೈನನ್ನು ಮಾಡುವಂಥದ್ದು, ಅದಕ್ಕೆ ಪಫ್ ಸ್ಲೀವ್ಸ್, ಇದಕ್ಕೆ ಪಫ್ ಸ್ಲೀವ್ಸು ನಾನು ಕೊಟ್ಟಿರುವಂಥದ್ದು, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ.
ಈ ರೀತಿ ಎಲ್ಲ ಡಿಸೈನ್ ಮಾಡಿದಾಗ ಈಗ ನಾವು ಅದಕ್ಕೆ ಎಷ್ಟು ಚಾರ್ಜ್ ಮಾಡ್ತೀವಿ ಅಂದಾಗ ನೀವು ಲೆಕ್ಕ ಹಾಕೊಳ್ಳಿ, ನಾವು ಪ್ಲೈನ್ ಬ್ಲೌಸನ್ನು ಎಷ್ಟು ಹೊಲಿಬೇಕು, ಜೊತೆಗೆ ಎಷ್ಟು ಟೈಮ್ ವೇಸ್ಟ್ ಆಗುತ್ತೆ ಅದು ಮತ್ತು ಎರಡೆರಡು ಕೆಲಸ. ಇದು ಒಂದು ಡಿಸೈನ್ ಬ್ಲೌಸಲ್ಲಿದ್ದರೆ ನಮಗೆ ಕಾಜಾ ಗುಂಡಿ ಮಾಡುವಂಥದ್ದು ಒಂದೇ ಟೈಮು, ಪ್ಲೈನ್ ಬ್ಲೌಸಲ್ಲಿ ಎಷ್ಟೆಲ್ಲ ಕೆಲಸ ಎಕ್ಸ್ಟ್ರಾ ಆಗುತ್ತೆ ಅಂದಾಗ ನಮಗೆ ತುಂಬಾ ಟೈಮ್ ವೇಸ್ಟ್ ಆಗುತ್ತೆ, ಆದರೆ ದುಡ್ಡು ಕಡಿಮೆ ಸಿಗತ್ತೆ. ಈ ರೀತಿ ಡಿಸೈನ್ಸನ್ನು ನೀವು ಕಲಿಯೋದ್ರಿಂದ 1 ಟು ಡಬ್ಬಲ್ ತ್ರಿಬ್ಬಲನ್ನು ನೀವು ಚಾರ್ಜನ್ನು ಮಾಡ್ಕೋಬೋದು. ಅದಕ್ಕೋಸ್ಕರ ನಾನು ಹೇಳುವಂಥದ್ದು, ಆದಷ್ಟು ಬೇಸಿಕ್ ಫಸ್ಟು ಕಲೀರಿ, ಆದ ನಂತರ ಅಷ್ಟಕ್ಕೆ ಸೀಮಿತವಾಗಿರದಂತೆ ಎಕ್ಸ್ಟ್ರಾ ಇವತ್ತಿನ ಟ್ರೆಂಡಲ್ಲಿ ಇವತ್ತಿನ ಜನ್ರೇಷನ್ನು ಯಾವ ರೀತಿಯೆಲ್ಲ <clears throat> wear ಮಾಡೋದಕ್ಕೆ ಇಷ್ಟಪಡ್ತಾರೆ ಅಂತ ನೋಡಿ ಆ ರೀತಿ ಡಿಸೈನ್ಸ್ ಎಲ್ಲ ಕಲೀರಿ. ತುಂಬಾ ಹೆಲ್ಪ್ ಆಗುತ್ತೆ ನಿಮಗೆ ಫ್ಯೂಚರಲ್ಲಿ ನೀವು ಬಿಸ್ನೆಸ್ಸಲ್ಲಿ ಇನ್ಕ್ರೀಸ್ ಆಗೋದಕ್ಕೆ. ನೀವು ಮನೆಯಲ್ಲೇ ಸ್ಟಿಚ್ ಮಾಡಿ, ನೀವು ಶಾಪನ್ನೇ ಇಟ್ಕೊಳ್ಳಿ, ನೀವು ಎಲ್ಲೇ ಸ್ಟಿಚ್ ಮಾಡಿದ್ರು ಸ್ಟಿಚ್ ಮಾಡೋದು ಸ್ಟಿಚಿಂಗೇ. ಆದರೆ ನಾವು ಮನೆಯಲ್ಲೇ ಮಾಡೋದ್ರಿಂದ ಒಂದಷ್ಟು ದುಡ್ಡನ್ನು ನಾವು ಸೇವ್ ಮಾಡ್ಬೋದು. ಹೊರ್ಗಡೆ ಅಂತಂದಾಗ ಶಾಪ್ ಇಟ್ಕೊಂಡಾಗ ನಮಗೆ ಅದು ಬಾಡಿಗೆ ಅಂತೆ, ಮತ್ತು ಅದ್ರ ಲೈಟ್ ಚಾರ್ಜ್ ಅಂತೆ, ಏನೋ ಇನ್ನೂ ಹಲವಾರು ಖರ್ಚುಗಳು ಅದರಲ್ಲಿ ಬೀಳುತ್ತೆ. ಆದರೆ ಮನೆಯಲ್ಲಿ ಸ್ವಂತ ನಮ್ಮ ಮನೆಯೇ ಆಗಿರೋದ್ರಿಂದ ನಮ್ಗೆ ಯಾವುದೇ ಎಕ್ಸ್ಟ್ರಾ ಖರ್ಚು ಬೀಳೋದಿಲ್ಲ. ನಾವು ಮನೆಗೆ ಏನು ಈಗ ಒಂದು ಲೈಟ್ ಬಿಲ್ ಕಟ್ತೀವಿ ಅಂದರೆ ನಾವು ಮನೆಗೆ ಮಾಮೂಲಿ ಕಟ್ಟಿರ್ತಾನೆ ಇರ್ತೀವಿ, ಅದು ಇನ್ಕ್ಲೂಡ್ ಆಗುತ್ತೆ ಇದಕ್ಕೇ. ಹಂಗಾಗಿ ನಮಗೆ ಈ ಜವಾಬ್ದಾರಿಗಳೆಲ್ಲ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ನಾನು ಹೇಳೋದು, ಆದಷ್ಟು ಡಿಸೈನ್ ಬ್ಲೌಸನ್ನು ಕಲೀರಿ, 1 ಟು ಡಬಲ್ ಚಾರ್ಜ್ ಮಾಡ್ಕೊಳ್ಳಿ. ಈ ಬ್ಲೌಸ್ಗೆ ನಾನು ಚಾರ್ಜ್ ಮಾಡುವಂಥದ್ದು 400 ರುಪೀಸ್ ಚಾರ್ಜನ್ನು ಮಾಡ್ತೀನಿ. V neck with puff sleeve ಬರುತ್ತೆ. ಪಫ್ ಸ್ಲೀವನ್ನು ಯಾವ ರೀತಿ ನಾನು ಕಟಿಂಗ್ ಆ್ಯಂಡ್ ಸ್ಟಿಚಿಂಗ್ ಮಾಡ್ತೀನಿ ಅಂತ ಮುಂದಿನ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಆದಷ್ಟು ಮನೆಯಲ್ಲೇ ಇದ್ದು ಸಂಪಾದನೆನ ಮಾಡ್ಬೋದು ಈ ರೀತಿ ಎಲ್ಲ ಡಿಸೈನ್ ಕಲಿಯೋದ್ರಿಂದ ಅಂತ ಹೇಳ್ತಾ ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ನಾವು ಕಮೆಂಟ್ ಬಾಕ್ಸಲ್ಲಿ ಖಂಡಿತವಾಗ್ಲೂ ತಿಳಿಸಿ. ನೋಡಿದ್ರಲ್ಲ ಎಷ್ಟು ಬ್ಯೂಟಿಫುಲ್ಲಾಗಿ ಈ ಡಿಸೈನ್ ಬಂದಿದೆ ಅಂತ. ಇದಕ್ಕೆ ನಾನು ಲಾಸ್ಟಲ್ಲೇ ತೋರಿಸ್ತೀನಿ. ಇದಕ್ಕೆ ಬಟರ್ಫ್ಲೈ ಡಿಸೈನನ್ನು ಮಾಡ್ತೀನಿ. ತುಂಬಾ ಎಲಿಗೆಂಟಾಗಿ ಕಾಣುವಂಥ ಡಿಸೈನ್ ಫ್ರೆಂಡ್ಸ್. ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ಧನ್ಯವಾದಗಳು. Thank you for watching.